ಏ ಕೂಡ್ರಿ, ಏ ಏನ್ರಿ ಹಣ ಬಿದ್ದು ಕುತ್ಕೊಳ್ಳಿ,
ನಾರಾಯಣ ಸ್ವಾಮಿ,
ಕೂಡ್ರಿ. ಮುಖ್ಯಮಂತ್ರಿಗಳು ನಿಂತಾರೆ, ಕೂಡ್ರಿ. ಮುಖ್ಯಮಂತ್ರಿಗಳು ನಿಂತಾರೆ, ಮುಖ್ಯಮಂತ್ರಿ ಹೇಳ್ತಾರೆ ಕೂಡ್ರಿ. ಕೇಶವ್
ಕೂತ್ಕೊಳ್ಳಿಯಪ್ಪ ಪ್ಲೀಸ್. ನಾನು ಮಾನ್ಯ ಅಧ್ಯಕ್ಷರೇ, ಯಾವುದೇ ದುರುದ್ದೇಶ ಇಲ್ಲ. ನಾನು ಉತ್ತರ ಕೊಡ್ತಾ ಇದ್ದೆ. ಆ ಉತ್ತರ ಕೊಡುವಾಗ ಮಾನ್ಯ ರುದ್ರೇಗೌಡರು ಅವರು ಮಧ್ಯದಲ್ಲಿ ಇಂಟರ್ಫಿಯರ್ ಆಗಲಿಕ್ಕೆ ಇದು ಮಾಡಿದ್ರು. ನಾನು ಹೇಳಿದ್ರೆ ಕೂತ್ಕೊಳ್ರಿ ಅಂತ ಹೇಳಿದೆ. ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶದಿಂದಲೂ ಕೂಡ ದುರುದ್ದೇಶದಿಂದ ಹಾಗೆ ಅವ್ರಿಗೆ ಗೌರವ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹೇಳದ್ದಲ್ಲ. ನಂಬರ್ 1. ನಂಬರ್ 2, ಈಗಾಗಲೇ ನಾನು ಆಡದಂಥ ಮಾತುಗಳೆಲ್ಲ ತೆಗೆದಾಕ್ಬಿಟ್ಟಿದ್ದೀರಿ ಕಡತದಿಂದ. ಮತ್ತೆ ಅದನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯ ಏನಿದೆ? ಎಲ್ಲ ಕಡತಗಳು ಎಲ್ಲ ಅವು ಅಸಂಸದೀಯ ಅಲ್ಲ, ಆದರೂ ಕೂಡ ತೆಗೆದಾಕಿದ್ದೀರಿ.
ತೆಗ್ದಿ
ನಿಮ್ಮ ತೀರ್ಪನ್ನು ಒಪ್ಕೊಳ್ತೀವಿ ನಾವು. ನೀವು ತೆಗೆದಾಕಿದ್ರಿ ಅಂತಂದಮೇಲೆ ಮತ್ತೆ ಪ್ರಸ್ತಾಪ ಮಾಡಬೇಕಾದಂಥ ಅಗತ್ಯ ಇಲ್ಲ ಅಂತಂತಕ್ಕಂಥದ್ದು ನನ್ನ ಭಾವನೆ. ಎಚ್ ಕೆ ಪಾಟೀಲ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದನ್ನು ಮತ್ತೆ ಪ್ರಸ್ತಾಪ ಮಾಡೋದು ಬೇಡ, ಮುಂದುವರಿಸೋಣ ಅಂತ ಹೇಳಿದಿರಿ. ನೀವು ಕೂಡ ನಂದು ಉತ್ತರ ಇನ್ಕಂಪ್ಲೀಟ್, because ಅವ್ರು ಏನು ಹೇಳ್ತಾರೆ, ಬಹಳ ಉದ್ದನೇ ಉತ್ತರ ಕೊಡ್ತಾರೆ.
ಭಾಳ ಸರಿ ಆಗ್ಯದ
ಇದು ರಾಜ್ಯಪಾಲರ ಭಾಷಣದ ಮೇಲೆ ಕೊಡ್ತಕ್ಕಂಥ ಉತ್ತರ ಅಲ್ಲ, ಬಜೆಟ್ ಮೇಲೆ ಕೊಡ್ತಕ್ಕಂಥ ಉತ್ತರ ಅಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. The question is like that. Elaborate ಆಗಿ ಉತ್ತರ ಕೊಡಬೇಕಾದಂಥ ಅಗತ್ಯ ಇದೆ, ಹಾಗಾಗಿ ಉತ್ತರ ಕೊಡ್ತಾ ಇದೆ ಎಲಾಬ್ರೇಟ್. ಅದು ಬಿಟ್ಟರೆ ಬೇರೆ ಏನೂ ಅಲ್ಲ. ಆಮೇಲೆ ನಾನು ಸ್ವಲ್ಪ ಇರಿ, ಕೂತ್ಕೊಳ್ರಿ ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ ಇವ್ರೆ, ನಾರಾಯಣ ಸ್ವಾಮಿ ಕೂತ್ಕೊಳ್ರಿ ಪ್ಲೀಸ್. ನಾನು ಉತ್ತರ ಕೊಟ್ಟ ಮೇಲೆ ಅವ್ರಿಗೆ ಅವಕಾಶ ಕೊಟ್ಟರೆ ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ನಾನು ಉತ್ತರ ಕೊಡಕ್ಕೆ ತಯಾರಾಗಿದ್ದೀನಿ. ಇನ್ನು ಉತ್ತರನೇ ಮುಗಿಸಿಲ್ಲ ನಾನು, ಮಧ್ಯದಲ್ಲಿ ಹೇಳ್ಬೇಡಿಯಪ್ಪ ಅಂತ ಹೇಳದ್ದಷ್ಟೇ. ಮಧ್ಯೆ ಹೇಳ್ಬೇಡಿಯಪ್ಪ, ಉತ್ತರ ಮುಗಿದ ಮೇಲೆ ಅವರು ಫಸ್ಟ್ ಅವ್ರ ಕ್ವಶನ್ ಕೇಳಿರೋರು, ಅವ್ರ ಕ್ಲಾರಿಫಿಕೇಶನ್ ಕೇಳಿದ್ಮೇಲೆ ಬೇರೆ ಯಾರು ನೀವು ಅವಕಾಶ ಕೊಟ್ಟರೆ ಬೇರೆಯವರೆಲ್ಲ ಕೇಳಲಿ, ನಥಿಂಗ್ ರಾಂಗ್. ಅದನ್ನು ಹೇಳಿರೋದು. ಅದರಿಂದ ಈಗೆಲ್ಲ ತೆಗೆದಾಕ್ಬಿಟ್ಟದ ಮೇಲೆ ಪ್ರಶ್ನೆ ಉದ್ಭವ ಆಗೋದಿಲ್ಲ, ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ತೆಗೆದಾಕ್ಬಿಟ್ಟಿದ್ದೀರಿ, ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಈಗ ಅವ್ರಿಗೆ ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಅವ್ರ ಕ್ಲಾರಿಫಿಕೇಶನ್ ಕೇಳಲಿ.
ಕೇಳಿ ಕೇಳಿ
ಸಭಾಪತಿಗಳೇ,
ಒಂದು ನಿಮಿಷ ಇರಿ. ಸದನಕ್ಕೆ ಒಂದು ನಿಮಿಷ.
ಈಗ ಒಂದು ಪ್ರಶ್ನೆನೇ, ನಮ್ಮ ಪ್ರಶ್ನೆನೇ ಅಪೂರ್ಣ ಆಗಿದೆ, ಪೂರ್ತಿ ಉತ್ತರನೇ ಕೊಟ್ಟಿಲ್ಲ.
ಸದನಕ್ಕೆ ಸದನಕ್ಕಿರುವಂತ ಆತಂಕ ಏನು ಅಂದ್ರೆ, ಸಭಾಪತಿಯವರು, ಸದನಕ್ಕಿರುವಂತ ಆತಂಕ ಏನಂದ್ರೆ, ಮುಖ್ಯಮಂತ್ರಿಗಳಂತ ಒಂದು ದೊಡ್ಡ ಮನುಷ್ಯರು ಈ ರೀತಿ ಶಬ್ದವನ್ನು ಬಳಸಬಹುದಾ? ಆ ಬಳಸಿದ್ದಕ್ಕೆ ಅವ್ರಿಗೆ ಏನು ಮನಸ್ಸಿಗೆ ನೋವಿಲ್ವಾ? ಪರಿಹಾರ ಇದನ್ನು ತೆಗೆದು ಕಡತದಿಂದ ತೆಗೆಯೋದು
ನೀವೆಲ್ಲ
ಈಗ
ಪರಿಹಾರವಾ?
ಎದ್ದು ನಿಂತ್ಕೊಂಡು ಒಟ್ಟಿಗೆ ಪ್ರಶ್ನೆ ಕೇಳಿದ್ರೆ ಏನ್ರಿ ಮಾಡ್ತೀರಿ? ಗಲಾಟೆ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳಿ ನೋಡೋಣ.
ಹಾಗಂತೇಳಿ ಏನ್ ಬೇಕಾದ್ರೆ ಮಾತಾಡ್ಬೋದಾ?
ಅದಕ್ಕೆ ನೀವು ಅಲ್ಲ, ಅದಕ್ಕೆ ನೀವು ಮುಖ್ಯಮಂತ್ರಿಗಳಾದವರು ಗೂಂಡ ಅಂತ ಹೇಳಿಬಿಡುದ?
ಎಲ್ಲ ಒಟ್ಟಿಗೆ ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಟ್ಟು ಗಲಾಟೆ ಮಾಡಿದ್ರೆ ಅದು ನಾನು ಉತ್ತರ, ಇದು ಕ್ವಶನ್ ಅವರ್.
ಅದಕ್ಕೆ ಮುಖ್ಯಮಂತ್ರಿಗಳಾದವರು ಗೂಂಡ ಅಂತ ಹೇಳುದು ಸರಿಯಾ?
ಮಾನ್ಯ ಅಧ್ಯಕ್ಷರೇ, this is a
ಮುಖ್ಯಮಂತ್ರಿ ಸೀಟು ಒಂದು
ಕ್ವಶನ್ಗೆ ಉತ್ತರ ಹೇಳ್ತಾ ಇದ್ದೆ.
ನಾನು ಬೇರೆ ಯಾರ ಹೇಳಿಕೆ ಪ್ರಶ್ನೆ ಇಲ್ಲ
ಪ್ರಶ್ನೆ ಕೇಳಿದವರು ವೆಂಕಟೇಶ್ ಅವರು.
ರೈಟ್, ಈಗ
ಇವರೆಲ್ಲ ಎದ್ದಿದ್ರಿ, ಯಾಕೆ ಎದ್ದಿದ್ರಿ ಅಂದ್ರೆ, ಇವರೆಲ್ಲ ಯಾಕೆ ಎದ್ದಿದ್ರಿ ಅಂದ್ರೆ
ಸಭಾಪತಿ. ಈಗ
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಹೇಳಿ ನೋಡೋಣ.
ನಾನು ನನ್ನದು ಏನನ್ನ ಡ್ಯೂಟಿ ಮಾಡಿ ಹೇಳಿದೀನಿ, ಎರಡು ಕಡೆ ಹೇಳಿದೀನಿ. ಹಿಂಗ ಇಂಥವ್ರಿಗೆ ಹಿಂಗ ಅಂತ ಹೇಳಕ್ ನನಗೆ ಆಗುದಿಲ್ಲ. ಮುಖ್ಯಮಂತ್ರಿ ಇಲ್ಲಿ, ಮಂತ್ರಿ ಇಲ್ಲಿ, ಶಾಸಕರು ಯಾರಲ್ಲಿ ಇದೇ ರೀತಿ ಹೇಳಕ್ಕಾಗಲ್ಲ. ಇಷ್ಟಕ್ಕೆ ಮುಗಿಸ್ಬೇಕಂತೇಳಿ ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ. ಕ್ವಶನ್ ಕೇಳಿ.
ಸರ್, ಈಗ ನಾನು ಮುಖ್ಯಮಂತ್ರಿಗಳಿಗೆ
ಇಲ್ಲ,
ಇಲ್ಲ, ಸಾರಿ ಸಾರಿ
ಪೂಜಾರಿ.
ಹಾಗಲ್ಲ.
ಸಾರಿ, ಇಲ್ಲ ಇಲ್ಲ
ಸರ್, ನಾನು
ಇಲ್ಲ, ಮುಖ್ಯಮಂತ್ರಿಗಳು
ಮುಖ್ಯಮಂತ್ರಿಗಳಿಗೆ
ನಾವು ಮಾಡಿದ್ದಕ್ಕೆ ಬಿಡ್ತಾ
ಇಲ್ಲ,
ಈ ಪ್ರಶ್ನೆ ಕೇಳಿದ್ದೆ,
ಇದ್ರ?
ನಾವು ಬೇರೆ ಯಾರ್ಯಾರ
ಇದಕ್ಕೆ
ಪೀಠದಿಂದ
ಪ್ರಸಂಗ ಅಂತ
ಅಪೂರ್ಣವಾದ
ಆದೇಶ ಮಾಡಬೇಕು
ಮಾನ್ಯ
ಉತ್ತರ ಕೊಟ್ಟಿದ್ದಾರೆ ಮೊದಲನೇದಾಗಿ.
ಮುಖ್ಯಮಂತ್ರಿಗಳಿಗೆ.
ಮುಖ್ಯಮಂತ್ರಿಗಳು ಈ ರೀತಿ ಹೇಳ್ತಾರೆ.
ಎರಡನೇದಾಗಿ ಈ ತಾರತಮ್ಯ ನೀತಿ ಯಾಕೆ
ಸಂವಿಧಾನ ಎಲ್ಲರಿಗೂ ಒಂದೇ, ನಿಯಮಾವಳಿಗಳು ಎಲ್ಲರಿಗೂ ಒಂದೇ.
ಮಾನ್ಯ
ಅಂತ ಅವ್ರು ನಮ್ಗೆ
ಏನ್ ಮಾಡಂತ
ಮುಖ್ಯಮಂತ್ರಿಗಳು ಈ ಶಬ್ದವನ್ನು ಬಳಸಿದ್ದು ಈ
ಹೇಳ್ಬೇಕು ಸರ್.
ನಾನು ಏನ್ ಮಾಡಿ ನಾನು
ಆಮೇಲೆ
ನಾವು
ಹೇಳಿ, ನಾನು ಹೇಳಿ.
14ನೇ ಆಯೋಗ, 15ನೇ ಆಯೋಗ ಆದಾಗ
ಇದು ಯಾವುದೂ ಅಲ್ಲ, ಇದು ಯಾವುದೂ ಅಲ್ಲ. ಒಂದೇ ಮುಖ್ಯಮಂತ್ರಿಗಳು ತಾನು ಬಳಸಿದ ಶಬ್ದ ಸರಿ
ನಮ್ಗಿನ್ನೂ ಜಾಸ್ತಿ ಅನುದಾನ ಬರಬೇಕು, ಪ್ರತಿ ಸಾರಿ ಕಡಿಮೆ ಆಗ್ತಾ ಇದೆ ಯಾಕೆ ಅಂತ ಹೇಳಿ
ನಿಯಮಾವಳಿಗಳು ಎಲ್ಲರಿಗೂ ಒಂದೇ, ಸಂವಿಧಾನ ಎಲ್ಲರಿಗೂ ಒಂದೇ.
ಉತ್ತರ ಹೇಳಿ,
ಇಲ್ಲ, ಈಗ ಆಸ್ತಿಗೆ ಆಗುದಿಲ್ಲ ಸಭಾಪತಿಯವರೇ.
ಉತ್ತರ ಹೇಳಿ ಮುಖ್ಯಮಂತ್ರಿಗಳೇ, ಉತ್ತರ ಹೇಳಿ
ಮುಖ್ಯಮಂತ್ರಿಗಳು ನಮಗೆ ಕ್ಲಾರಿಫಿಕೇಶನ್
ಒಂದು
ಮುಖ್ಯಮಂತ್ರಿಗಳೇ, ಉತ್ತರ ಹೇಳಿ.
ಮಾಡ್ಬೇಕು ಸರ್.
ಮುಖ್ಯಮಂತ್ರಿಗಳು ತಾನು ಬಳಸಿದ ಶಬ್ದ ಸರಿ ಇದೆ ಅಂತ ಹೇಳಿ ನಾವು ಅದು ಒಪ್ಕೊಂಡ್ಬಿಡ್ತೀವಿ.
ಸರ್,
ಅದು ಅಲ್ಲದೆ ಇದ್ರೆ ಆ
ಹೇಳ್ರಿ
ಈಗ ಮುಖ್ಯಮಂತ್ರಿಗಳು ಒಂದು ಅಪೂರ್ಣವಾದ ಉತ್ತರ ಕೊಟ್ಟಿದ್ದಾರೆ, ಪೂರ್ಣ ಕೊಟ್ಟಿಲ್ಲ.
ಶಬ್ದವನ್ನು ಮರುಮಾತು ಈ ವಿಷಯದಲ್ಲಿ
ಎರಡನೇದು ನಾನ್ ಕೇಳಿರುವಂತದ್ದು ಯಾಕೆ ಈ ತಾರತಮ್ಯ ನೀತಿ ಅಂತ ಅದನ್ನ ಅವ್ರು ಹೇಳ್ಬೇಕು. ಆಮೇಲೆ ಆಯೋಗಗಳು ನಮ್ಮ ಸರ್ಕಾರ ಇನ್ನೂ ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇದ್ರೆ ನಮ್ಗೆ ಹೆಚ್ಚಿಗೆ ಅನುದಾನ ಬರಬೇಕು, ಅದಕ್ಕೇನಾದ್ರೂ ನಾವ್ ಏನ್ ಮಾಡಿದೀವಿ, ನಮ್ ಚಿಂತನೆ ಏನು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ ಸರ್ ಮುಖ್ಯಮಂತ್ರಿಗಳನ್ನ. ಅವ್ರು ಹೇಳಿ ಉತ್ತರ.
ಮುಖ್ಯಮಂತ್ರಿಗಳ ಉತ್ತರ, ಮುಖ್ಯಮಂತ್ರಿಗಳು ಉತ್ತರ.
ಇಲ್ಲ, ಇದು ಈ ಸದನವನ್ನ ಈ ರೀತಿ ಕತ್ತಲಲ್ಲಿಟ್ಟು ಸಭಾಪತಿಯವರೇ, ಸದನವನ್ನ ಈ ರೀತಿ ಕತ್ತಲಲ್ಲಿಟ್ಟು ಪ್ರಶ್ನೋತ್ತರ ನಡೆಸುವುದ್ರಲ್ಲಿ ಅರ್ಥ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಪೂಜಾರ್ರೆ ಕೂತ್ಕೊಳ್ಳಿಯಪ್ಪ, ಪ್ಲೀಸ್ ಪ್ಲೀಸ್ ಕೂತ್ಕೊಳ್ಳಿ, ಸಾಕು. ಹೇಳಿದಿರಲ್ಲ, ಎಲ್ಲ ಹೇಳಿರೋದೆಲ್ಲ ರೆಕಾರ್ಡ್ಗೆ ಹೋಗಿದೆ, ಎಲ್ಲ ರೆಕಾರ್ಡ್ಗೆ ಹೋಗಿದೆ.
ಅಲ್ಲ ಅಲ್ಲ, ಆಗಲ್ಲ, ರೆಕಾರ್ಡಿ ಹೋಗಿಲ್ಲ.
ರೆಕಾರ್ಡ್ ನಾನು ಹೇಳೋದನ್ನೆಲ್ಲ ರೆಕಾರ್ಡ್ನಿಂದ ತೆಗೆದು ಹಾಕ್ಬಿಟ್ಟದೆ.
ಇಲ್ಲ, ನಿಮ್ಮ ನಿಲುವೆ, ತಮ್ಮ ನಿಲುವೇನಂತ ಸ್ಪಷ್ಟಪಡಿಸಲಿ.
Where is the question of argument, further argument?
ನಾನು ಹೇಳುತ್ತೆ ಸರಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಹೇಳಿ, ನಾವು ಗೌರವದಿಂದ ಕೇಳ್ತೇವೆ. ಇದು ಹುದ್ದೆ ಗೌರವ, ವ್ಯಕ್ತಿ ಅಲ್ಲ ಇಲ್ಲಿ.
ಆಯ್ತ್ರಿ ರವಿಕುಮಾರ್, ಕೂತ್ಕೊಳ್ಳಿಯಪ್ಪ, ಸಾಕು, ಹೇಳಿದಿರಲ್ಲ.
ಅಲ್ಲ, ನಿಮ್ ಬಗ್ಗೆ ಗೌರವದಿಂದ ಕೇಳ್ತೀವಿ. ನೀವ್ ಈ ತರ ಅಲ್ಲ, ನೀವ್ ಈ ತರ ಮಾಡಿದ್ ಸರಿನಾ?
ಹಾಗಾದ್ರೆ ನಿಯಮಾವಳಿಗಳಲ್ಲಿ ಕ್ವಶನ್ ಕೇಳುವಾಗ ಮಧ್ಯ ಮಧ್ಯೆ ಎದ್ದು ಅಬ್ಸ್ಟ್ರಕ್ಟ್ ಮಾಡ್ಬೋದು ಅನ್ನೋದು
ಇದು ಹುದ್ದೆ ಗೌರವ, ಇದು ಹುದ್ದೆ ಗೌರವ
ಕೂಡ್ರಿ
ಮಾಡ್ಬಿಡಿ.
ಸಭಾಪತಿಗಳೇ, ನಮ್ಮ ಮೇಲೆ ಗೌರವ ಬೇಡ, ನಿಮ್ಮ ಮೇಲೆ ಗೌರವ, ಪೀಠದ ಮೇಲೆ ಗೌರವ ಇರ್ಲಿ,
ಯಾರು ಉತ್ತರ ಹೇಳುವಾಗ ಚೀಫ್
ನೋಡಿ, ನಾ ಏನ್ ಹೇಳಿ,
ಅಲ್ಲ.
ಪೀಠದ ಮೇಲೆ ಗೌರವ
ಈ
ಮಿನಿಸ್ಟರ್ ಆಗ್ಲಿ ಯಾರೇ
ಇರ್ಲಿ.
ಏನ್ ಹೇಳ್ಬೇಕು ಹೇಳಿ.
ಸದನದಲ್ಲಿ ಇದೊಂದು ಕೆಟ್ಟ ಪರಂಪರೆ ಆಗುತ್ತೆ.
ಮಿನಿಸ್ಟರ್ಗಳಾಗ್ಲಿ ಉತ್ತರ ಹೇಳುವಾಗ ಅಬ್ಸ್ಟ್ರಕ್ಟ್ ಮಾಡಬಹುದು, ಮಧ್ಯ ಮಧ್ಯೆ
ಮುಗಿಸ್ಬಿಡ್ತೀನಿ.
ಪೀಠಾಧಿಪತಿಗಳೇ.
ಕ್ಲಾರಿಫಿಕೇಶನ್ ಕೇಳಬಹುದು ಅಂತ ನಿಯಮಾವಳಿಗಳಲ್ಲಿ ಸೇರಿಸ್ಬಿಡಿ ಹಾಗಾದ್ರೆ.